ಪೊಲೀಸರಿಗೆ ಧಿಕ್ಕಾರ, ಪೊಲೀಸರಿಗೆ ಧಿಕ್ಕಾರ. ಪೊಲೀಸರ ಸಮ್ಮುಖದಲ್ಲೇ ಮಹಿಳೆ ಆಕ್ರೋಶ. ಬೆಳ್ಳಂಬೆಳಗ್ಗೆ ಹಾಸನದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ. ಮಾರಕಾಸ್ತ್ರಗಳಿಂದ ಸತೀಶ್ ಎಂಬಾತನ ಮೇಲೆ ಪುಡಿ ರೌಡಿಗಳ ಹಲ್ಲೆ. ಹಾಸನ ನಗರದ ಹೊರವಲಯದ ಕೌಶಿಕ್ ಗೇಟ್ ಬಳಿ ಘಟನೆ. ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಿರೋ ಸತೀಶ್. ಹಾಸನದಲ್ಲಿ ಇತ್ತೀಚೆಗೆ ಪುಡಿ ರೌಡಿಗಳ ಆರ್ಭಟ ಹೆಚ್ಚಾಗ್ತಾ ಇದೆ. ಬೆಳ್ಳಂಬೆಳಗ್ಗೆ ಹಾಸನದ ಹೊರವಲಯದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ರೌಡಿಗಳು ಯುವಕನೊಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. ಈ ಪುಡಿ ರೌಡಿಗಳು ಮಾರಕಾಸ್ತ್ರಗಳಿಂದ ಯುವಕನಿಗೆ ಮನಸೋ ಇಚ್ಛೆ ಥಳಿಸಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಈ ಘಟನೆ ನಡೆದಿರೋದು ಹಾಸನದ ಹೊರವಲಯದಲ್ಲಿರುವ ಕೌಶಿಕ್ ಗೇಟ್ ಬಳಿ. ಸತೀಶ್ ಎಂಬ ಯುವಕನ ಮೇಲೆ ಈ ರೌಡಿಗಳು ಹಲ್ಲೆ ಮಾಡಿರುವಂಥದ್ದು. ಸದ್ಯ ಹಲ್ಲೆಗೊಳಗಾದ ಸತೀಶ್ನನ್ನ ಹಾಸನದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಯಾವ ರೀತಿ ಹಲ್ಲೆ ಮಾಡಿದ್ದಾರೆಂದ್ರೆ ಈ ರೌಡಿಗಳು, ಈತ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ. ಈ ಸತೀಶ್ ಹಾಸನದಲ್ಲೇ ನಂದಿನಿ ಪಾರ್ಲರ್ ನಡೆಸ್ತಾ ಇದ್ದ. ಈ ಹಲ್ಲೆಗೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ ದುಡ್ಡು ಅಂತ ಹೇಳಲಾಗ್ತಾ ಇದೆ. ಸುಮಾರು ದಿನಗಳಿಂದ ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ರಂತೆ ಈ ಪುಡಿ ರೌಡಿಗಳು. ಈ ಘಟನೆ ಹಿಂದೆ rowdy sheeter Samudravalli Ashok gang ಕೈವಾಡವಿದೆ ಅಂತ ಸತೀಶ್ ಕುಟುಂಬದವರು ಆರೋಪಿಸ್ತಿದ್ದಾರೆ. ಈ ರೌಡಿ ಶೀಟರ್ ಗ್ಯಾಂಗ್ ಅಂದ್ರೆ ಸಮುದ್ರವಳ್ಳಿ ಅಶೋಕ್ ಗ್ಯಾಂಗ್ ಸತೀಶ್ ಮೇಲೆ ಹಲ್ಲೆ ಮಾಡಬಹುದು ಅಂತ ಈ ಹಿಂದೆ ಪೊಲೀಸರಿಗೆ ಮಾಹಿತಿ ನೀಡಿದ್ರಂತೆ. ಆದರೂ ಪೊಲೀಸರು ಮಾತ್ರ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಸತೀಶ್ ಕುಟುಂಬದವರು. ಹೀಗಂತ ಅವರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೌಡಿ ಶೀಟರ್ ಸಮುದ್ರವಳ್ಳಿ ಗ್ಯಾಂಗ್ ಅನೇಕ ದಿನಗಳಿಂದ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ರಂತೆ. ಆದರೆ ಸತೀಶ್ ಮಾತ್ರ ಇವರ ಹೆದರಿಕೆಗೆ ಬಗ್ಗಿರ್ಲಿಲ್ಲ, ದುಡ್ಡು ಕೊಟ್ಟಿರ್ಲಿಲ್ವಂತೆ. ಹೀಗಾಗಿ ಈ ಪುಡಿ ರೌಡಿಗಳು ಸತೀಶ್ ಮೇಲೆ ಇವತ್ತು ಮನಸೋ ಇಚ್ಛೆ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ ಅಂತ ಆರೋಪಿಸಲಾಗಿದೆ. ಪೊಲೀಸರು ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು ಎಂದು ಸತೀಶ್ ಕುಟುಂಬದವರು ಆಗ್ರಹಿಸಿದ್ದಾರೆ. ಆದರೆ ತಮ್ಮ ಮಗನಿಗೆ ಹೀಗಾಯ್ತಲ್ಲ ಅಂತ ನೊಂದು ಪೊಲೀಸರ ಎದುರೇ ಪೊಲೀಸರಿಗೆ ಸತೀಶ್ ತಾಯಿ ಧಿಕ್ಕಾರ ಕೂಗ್ತಾ ಇದ್ದುದು ಕೂಡ ಕಂಡುಬಂತು. ಈ ದೃಶ್ಯ ಎಂಥವರ ಮನ ಕಲಕುವಂತಿತ್ತು. ಸದ್ಯ ಈ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನಾದ್ರು ಹೆಚ್ಚು ಕಡಿಮೆ ಆಗ್ಲಿ. ಎಸ್ಪಿಗೆ ಡಿಸಿ ಸರಿಲ್ಲ, ಎಸ್ಪಿ ಸರಿಲ್ಲ, ಬರೀ ಎಲ್ಲ ತಲ್ಲಿಡುತ್ರ ಅಡ್ಡಾಡ್ತಾವ್ರೆ. ಯಾರು ನ್ಯಾಯ ಕೊಡಿಸ್ತಾ ಇಲ್ಲ ನಮಗೆ. ಬಡವ್ರ ಬಗ್ಗೆ ನ್ಯಾಯ ಕೊಡಿಸ್ತಾ ಇಲ್ಲ.
ನ್ಯಾಯ ಕೊಡ್ತಾರೆ, ಹಾಕ್ತಾರೆ ಸಿಬಿಗೆ. ಹಾಕ್ತಾರೆ. ಕಣ್ಣಲ್ಲಿ ನೋಡಿ ಮಾತಾಡ್ಬೇಕಲ್ಲ.
ನ್ಯಾಯ ಬೇಕೇ ಬೇಕು. ಇಲ್ಲ, ಸಂಜೆ ಹೊತ್ತಿಗೆ ಅವ್ರು ಕರ್ಕೊ ಬರ್ಲಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದು ವಿಷ ಕುಡ್ಸಿ ಹೋಗ್ತೀವಿ ಅಷ್ಟೇ.
ಹಾಕಿ.
ತಗೋಬೇಕು, ಎನ್ಕ್ವೈರಿ ತಗೋಬೇಕು.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, ಚಿಕ್ಕಮಗಳೂರು. Contact number 7892202159.